ನಿಮ್ಗೇನು?
ಇಡೀ ತಲೆನೋವು, ಮತ್ತೆ ಇಲ್ಲಿ ಕುತ್ತಿಗೆ ಹತ್ರ ನೋವು, ಮತ್ತೆ ಇಲ್ಲಿ ಸೈಡಿಗೆ ಒಂದು ಇರುವೆ ಚುಚ್ಚಿದಾಗೆ ಮಿನಿ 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 ಆಗ್ತದೆ ಅಂತ.
ಹಾ. ಹ್ಮ್. ಮಿನಿಮೆ ಆಗ್ತದೆ ಅಲ್ಲಿ, ಅಲ್ಲೇ ಭುಜದಲ್ಲಿ.
ಹಾಂ, ಮತ್ತು ಸೊಂಟ ನೋವು, ಗಂಟು ನೋವು.
ಓಕೆ, ಹಾಂ, ಓಕೆ. ತಂದೆ ದೇವರೇ, ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದಿಂದ ಕರ್ತನ ಪಾದಕ್ಕೆ ಬಂದಿದ್ದಾನೆ. ಈ ತಾಯಿಯ ಆರೋಗ್ಯಕ್ಕೆ ಪ್ರಾರ್ಥಿಸ್ತಾ ಇದ್ದಾನೆ. ಎಲ್ಲ ತಲೆವೇದನೆಗಳು ಬಿಟ್ಟು ಹೋಗಲಿ. ತಲೆಕೆ ತೆರೆ ತಲ ಮಾತುರಿಕ ಭುಜದ ನೋವುಗಳು ಬಿಟ್ಟು, ಸೊಂಟ ನೋವು ಬಿಟ್ಟು ಹೋಗಲಿ. Free in the name of Jesus. ರೋಗಾತ್ಮ ಬಿಟ್ಟು ಹೋಗು, ದುರಾತ್ಮ ಬಿಟ್ಟು, ಪಿಶಾಚಿ ಬಿಟ್ಟು ಹೋಗು, ತಾಯಿಯನ್ನು ಬಿಡು, ಪಾಪ ಪಿಶಾಚೆ ಬಿಡು, ಔಟ್ ಔಟ್ ಬಿಡು, ಶರೀರ ಬಿಡು, ತಲೆ ಬಿಡು, ಭುಜಗಳನ್ನು ಬಿಡು, ಬೆನ್ನು ಬಿಡು, ಹೊಟ್- ಸೊಂಟ ಬಿಡು, ಕೈಕಾಲು ಬಿಟ್ಟು ಹೊರಗೆ ಬಾ. Out, out in the name of Jesus, out in name Jesus, out in name Jesus. Free ಆಗಲಿ ತಾಯಿ, ಈ ತಾಯಿ ಫ್ರೀ ಆಗಲಿ. Free in the name of Jesus. ಬಿಟ್ಟ ಪಿಶಾಚಿ, ಅಗ್ನಿ, ಅಗ್ನಿ, ದುರಾತ್ಮ ಶಕ್ತಿ ಮೇಲೆ ಅಗ್ನಿ. Holy Ghost fire in the name of Jesus, Holy Ghost fire in the name of Jesus, Holy Ghost fire in the name of Jesus, Holy Ghost fire in the name of Jesus. Free ಆಗಲಿ ಯೇಸು ನಾಮದಲ್ಲಿ. ಈಗ ನೋಡಿ ಅಮ್ಮ,
ಆಯಿತು.
ಓಕೆ, ಹೋಯ್ತಲ್ಲ? ಓಕೆ. ಯೇಸುವೇ ನಿನಗೆ ಸ್ತೋತ್ರ, ಸೌಖ್ಯ ಮಾಡಿದ್ದಕ್ಕಾಗಿ.
ಯೇಸುವೇ ಸ್ತೋತ್ರ, ಸೌಖ್ಯ ಮಾಡಿದ್ದಕ್ಕೆ.
Okay okay.
ಆಮೇನ್.